ಶ್ರೀ ಗುರು ಬಸವ
ಶ್ರೀ ಗುರು ಬಸವ
ಲಿಂಗಾಯ ನಮಃ.
ಲಿಂಗಾಯ ನಮಃ.
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು ಅಲ್ಲಮ ಪ್ರಭು.
ನಮ್ಮ ಬಾಬನ ಹೆಸರು
ನಮ್ಮ ಬಾಬಾ ಹೆಸರು ಚಂದ್ರಪ್ಪ
ಚಂದ್ರಪ್ಪ ಬಾಬಾ. ಬಾಬಾ.
ಬಾಬಾ.
ನಾವು ನಾವು
ಚಂದ್ರಪ್ಪ. ನಾವು
ಅಲ್ಲಮ ಪ್ರಭುರವರ ವಚನ ಹೇಳುತ್ತೇವೆ.
ಅಲ್ಲಮ ಪ್ರಭು ವಚನ ಹೇಳುತ್ತೇವೆ.
ಗುಡ್. ಈ ಮುಂಜಾನೆಯ
ಈ ಮುಂಜಾನೆ
ಭಾರತೀಯರೆಲ್ಲರಿಗೂ
ಭಾರತೀಯರೆಲ್ಲರಿಗೂ ಶರಣು.
ಶರಣು. ಶಬಾಷ್. ಈಗ ಅಲ್ಲಮ ಪ್ರಭು ವಚನ ಹೇಳೋಣ. ಶಿವಗುರು ಎಂದು
ಶಿವಗುರು ಎಂದು
ಬಲ್ಲಾತನೇ
ಬಲ್ಲಾತನೇ
ಗುರು, ಗುರು.
ಗುರು.
ಶಿವಲಿಂಗವೆಂದು
ಶಿವಲಿಂಗ ಎಂದು
ಬಲ್ಲಾತನೇ ಗುರು.
ಬಲ್ಲಾತನೇ ಗುರು.
ಶಿವ ಜಂಗಮವೆಂದು
ಶಿವ ಜಂಗಮ ಎಂದು
ಬಲ್ಲಾತನೇ ಗುರು.
ಬಲ್ಲಾತನೇ ಗುರು.
ಶಿವಪ್ರಸಾದವೆಂದು
ಶಿವಪ್ರಸಾದ ಎಂದು ಬಲ್ಲಾತನೇ ಗುರು.
ಬಲ್ಲಾತನೇ ಗುರು. ಶಿವ ಆಚಾರವೆಂದು
ಶಿವ ಆಚಾರ ಈಗ ಬಸವಣ್ಣ.
ಹಾ, ಹೌದು ಮಗ. ಶಿವ ಆಚಾರವೆಂದು
ಶಿವ ಆಚಾರ ಎಂದು ಬಲ್ಲಾತನೇ ಗುರು.
ಬಲ್ಲಾತನೇ ಗುರು. ಇಂತಿಹಿ ಪಂಚವಿಧವೇ
ಇಂತಿಹಿ ಪಂಚವಿಧವೇ ಪಂಚ
ಪಂಚ ಬ್ರಹ್ಮವೆಂದು
ಬ್ರಹ್ಮವೆಂದು ಅರುಹಿದ
ಅರುಹಿದ ಮಹಾಮಹಿಮ
ಮಹಾಮಹಿಮ
ಸಂಗನ ಬಸವಣ್ಣನವರು
ಸಂಗ ಬಸವಣ್ಣನವರು
ಎನಗೆಯೂ ಗುರು,
ಎನಗೆ ಗುರು,
ನಿಮಗೆಯೂ ಗುರು ಅನ್ನು ಹಿಂಗೆ ಕೈ ಮಾಡು.
ನಿಮಗೆ ಗುರು.
ಜಗವೆಲ್ಲಕ್ಕೂ
ಜಗವೆಲ್ಲಕ್ಕೂ
ಗುರು ಕಾಣ ಗುಹೇಶ್ವರ.
ಗುರು ಕಾಣ ಗುಹೇಶ್ವರ.
ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟಪಟ್ಟು ಚೆನ್ನಾಗಿ ಅನಿಸಿದರೆ ನಿಮ್ಮ ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ಮುದ್ದು ಮಕ್ಕಳಿಗೆ ಅಲ್ಲಮ ಪ್ರಭುರವರ ವಚನ, ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂತಹ 12ನೇ ಶತಮಾನದ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುರವರ ವಚನವನ್ನು ನಾನು ಈ ಮುದ್ದು ಮಗುವಿನ ಹೆಸರು ಅಲ್ಲಮ ಪ್ರಭು ಅಂತ ಹೆಸರಿಟ್ಟಿವಿ. ಬಸವಣ್ಣನವರು ಎಂತಹ ಮಹಾನ್ ವ್ಯಕ್ತಿ ಇದ್ರಪ್ಪ ಅಂತಕ್ಕಂಥದ್ದನ್ನು ವರ್ಣನೆ ಮಾಡಿ ಅಲ್ಲಮ ಪ್ರಭುರವರು ಹೇಳಿದ್ದಾರೆ. ಅಂತಹ ಅಲ್ಲಮ ಪ್ರಭುರವರ ವಚನ ನಾನು ಮತ್ತು ನಮ್ಮ ಮುದ್ದು ಮಗು ಅಲ್ಲಮ ಪ್ರಭು ಕೂಡಿ ಹೇಳಿದ್ದೀವಿ. ತಾವೆಲ್ಲರೂ ಇಷ್ಟಪಟ್ಟು ಚೆನ್ನಾಗಿ ಅನಿಸಿದರೆ ಈ ವಚನದ ವಿಡಿಯೋ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ, ಹಂಗೆ ಮಾಡುವ, 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ನಮ್ಮ ಭಾರತ ದೇಶ ಎಲ್ಲ ಬಸವ ಭಾರತ ಆಗಲಿದೆ. ಬಸವ ಭಾರತ ಆಗೇ ಆಗುತ್ತದೆ. ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಅನ್ನು ಮಗ. ಅನ್ನು ಮಗ.
ಶರಣು.
ಕೈ ಮ್ಯಾಕ್ ಮಾಡು. ಶರಣು.
ಶರಣು.
ಶಾಬಾಷ್. ಆಹಾ, ಗುಡ್.